ಆತ್ಮೀಯ ಸಾಧಕರೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ನಿಮಗೆಲ್ಲ JB Expert Study World YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ತಾವೆಲ್ಲರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ ಅಂತಕ್ಕಂಥ ವಿನಂತಿಯನ್ನು ತಮ್ಮಲ್ಲಿ ಮಾಡ್ತಾ, ನಾವು ದಿನಾಲೂ ಉದಯ ಕಾಲದ ಅಮೃತವಾಣಿ ಅಂತಕ್ಕಂಥ ಒಂದು ಪ್ರವಚನವನ್ನು ನಡೆಸ್ತಾ ಇದ್ದೀವಿ. ಗುರುದೇವ ಆಶ್ರಮದಲ್ಲಿ ಇರ್ತಕ್ಕಂತಹ ಪೂಜ್ಯರಾಗಿರ್ತಕ್ಕಂಥ ಶಂಕರಾನಂದ ಮಹಾಸ್ವಾಮೀಜಿಯವರು ತಮ್ಮನ್ನು ಉದ್ದೇಶಿಸಿ ಬದುಕು ಅಂತಕ್ಕಂತಹ ಒಂದು ವಿಷಯವನ್ನು ಇಟ್ಕೊಂಡು ಒಂದೆರಡು ಪ್ರವಚನ ಆಶೀರ್ವಚನವನ್ನು ನಮಗೆ ನೀಡಬೇಕು ಅಂತಕ್ಕಂಥದ್ದನ್ನು ಅವರ ಪಾದಾರವಿಂದದಲ್ಲಿ ಬೇಡ್ಕೊಳ್ತಾ ಇದ್ದೀನಿ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ, ತಸ್ಮೈ ಶ್ರೀ ಗುರುವೇ ನಮಃ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಶಿವರ ರಮಾದೇವಿ. ಪರಮ ಪೂಜ್ಯ ಸಿದ್ದೇಶ್ವರಪ್ಪಾಜಿಯವರ ಪಾದ ಕಮಲಗಳಿಗೆ ಅನಂತ ಅನಂತ ನಮಸ್ಕಾರಗಳಿಂದ ಹೇಳುತ್ತಾ, ಮಹಾತ್ಮರ ಬದುಕು ಯಾವ ವಿಷಯಪ್ಪ ಅಂತಂದರೆ, ಮಹಾತ್ಮರ ಬದುಕು ಹೇಗಿರ್ತದಪ್ಪ ಅಂತಂದರೆ, ಉಪ್ಪು, ವಾರಿಕಲ್ಲು, ಮುತ್ತು ಇವು ಮೂರು ಎಲ್ಲಿ ಹುಟ್ಟ್ಯಾವಪ್ಪ ಅಂತಂದರೆ ಸಮುದ್ರದಾಗೆ ಹುಟ್ಟ್ಯಾವ. ಆದ್ರೆ ಮಹಾತ್ಮರ ಬದುಕು ಹೆಂಗದಪ್ಪ ಅಂತಂದರೆ ಮುತ್ತಿದ್ದಾಗೆ. ಆ ಮುತ್ತಿಗೆ ಯಾಕೆ ಹೋಲಿಸ್ಯಾರಪ್ಪ ಅಂತಂದ್ರೆ, ಮಹಾತ್ಮರ ಬದುಕು ಮುತ್ತಿಗೆ ಯಾಕೆ ಹೋಲಿಸ್ಯಾರಪ್ಪ ಅಂತಂದರೆ, ಸಮುದ್ರದಾಗೆ ಮೂರು ಹುಟ್ಟ್ಯಾವ ಖರೆ, ಉಪ್ಪ ಕರಗ್ತದೆ, ವಾರಿಕಲ್ಲ ಕರಗ್ತದೆ, ಆದ್ರೆ ಮುತ್ತು ಮಾತ್ರ ಕರಲಕ್ಕ ಸಾಧ್ಯವಿಲ್ಲ. ಯಾಕಪ್ಪ ಅಂತಂದರೆ, ಪ್ರಪಂಚ ಮಾಡೋವನ ಬದುಕ ಉಪ್ಪಿದ್ದಾಗೆ, ಪ್ರಪಂಚ ಪಾರಮಾರ್ಥ ಮಾಡೋವನ ಬದುಕ ಇದು ವಾರಿಕಲ್ಲಿದ್ದಾಗೆ. ಯಾವಾಗಲೂ 24 ತಾಸು ತನ ಶಿವಚಿಂತೆ, ಶಿವನ ಧ್ಯಾನ ಮತ್ತು ತಮ್ಮ ದೇವೇ ಶಿವನಿಗಾಗಿ ಏನು ಮುಡುಪಾಗಿಟ್ಟಾರಲ್ಲ ಇವರು ಮಹಾತ್ಮರು. ಇವರು ಬದುಕು ಹೆಂಗಿದ್ದಂಗಪ್ಪ ಅಂದ್ರೆ ಮುತ್ತಿದ್ದ ಹಾಗೆ. ಇವತ್ತ ಉಪ್ಪ ಕರಗ್ತದೆ, ವಾರಿಕಲ್ಲು ಕರಗ್ತದೆ, ಆದ್ರೆ ಮುತ್ತು ಮಾತ್ರ ಕರ್ಲಕ್ಕ ಸಾಧ್ಯವಿಲ್ಲ.
ಹ್ಯಾಗ ನೀರ ಒಳಗಿನ ಮೀಣ ಸ್ವಲ್ಪ ನೀರು ಬಿಟ್ಟು ಆ ಮೀನು ಬದುಕಲಕ್ಕ ಸಾಧ್ಯವಿಲ್ಲ. ಹಾಗ ಮಹಾತ್ಮರು ಬ್ರಹ್ಮಾನಂದ ಎಂಬುವಂಥ ಸಾಗರವನ್ನು ಬಿಟ್ಟು, ಈ ಸಮುದ್ರವನ್ನು ಬಿಟ್ಟು ಬದುಕಲಕ್ಕ ಸಾಧ್ಯನೇ ಇಲ್ಲ. ಅದಕ್ಕಾಗಿ ಮಹಾತ್ಮರಲ್ಲಿ ಯಾವ ಆಶೆಯೂ ಇಲ್ಲ. ಇವತ್ತ ಹೆಣ್ಣ, ಹೊನ್ನ, ಮಣ್ಣ ಈ ಮೂರು ಯಾರು ಬಿಟ್ಟು ವಿಷಯದ ಕಡೆ ಲಕ್ಷ್ಯ ಇಲ್ಲದೆ ನಿರಾಭಾರಿ ಯಾರಾಗಿರ್ತಾರ ಅವರೇ ಮಹಾತ್ಮರು ಅಂತ ಹೇಳ್ಬೇಕಾಗ್ಯದ ನೋಡಿ. ಇವತ್ತ ಬಸವಣ್ಣವ್ರು ಹೆಂಗೆ ಹೇಳಿದ್ರು, ಹೊನ್ನಿನ ಒಳಗೆ ಒಂದು ವರಿಯೇ, ಸೀರೆ ಒಳಗೆ ಒಂದು ಎಳೆಯೇ, ಇಂದಿಗೆ ನಾಳಿಗೆ ಬೇಕೆಂದಡೆ ನಿಮ್ಮ ಆಣೆ ನಿಮ್ಮ ಪ್ರಮತರಾಣಿ ಕೂಡಲ ಸಂಗಮ ದೇವ. ಬಸವಣ್ಣವ್ರು ಎಂತ ಮಾತು ನೋಡ್ರಿ. ಹೊನ್ನಿನ ಒಳಗೆ ಒಂದು ವರಿ, ಬಂಗಾರ ಅಲ್ಲ, ಬಂಗಾರದಾಗ ಒಂದು ಗುಂಜಿ, ಸೀರೆ ಅಲ್ಲ, ಸೀರೆ ಒಳಗೆ ಒಂದು ಎಳಿ, ಇವತ್ತಲ್ಲ ನಾಳಿಗೆ ಬೇಕೆಂದಡೆ ನಿಮ್ಮ ಆಣೆ ನಿಮ್ಮ ಪ್ರಮತರಾಣಿ ಕೂಡಲ ಸಂಗಮ ದೇವ. ಇವತ್ತ ಬಂಗಾರನೂ ಬೇಡ, ಇವತ್ತ ಸೀರೆ ಅಲ್ಲ, ಸೀರೆ ಒಳಗೆ ಎಳಿನೂ ಬೇಡ, ಇಂದಿಗೆ ನಾಳಿಗೆ ಬೇಕೆಂದಡೆ ನಿಮ್ಮ ಆಣೆ ನಿಮ್ಮ ಪ್ರಮತರಾಣಿ ಕೂಡಲ ಸಂಗಮ ದೇವ ಅಂತ ಬಸವಣ್ಣವ್ರು ಹೆಂಗೆ ಹೇಳಿದ್ರು. ಹಾಗ ಮಹಾತ್ಮರ ಬದುಕ ಇವತ್ತ ಹೊನ್ನ, ಎಣ್ಣ, ಇವತ್ತು ಮಣ್ಣ ಈ ಮೂರು ಬಿಟ್ಟು ಏನು ಹೋಗಿ ದೂರ ನಿಂತದಲ್ಲ, ಅವ್ರು ಯಾವತ್ತಲೂ ಇವು ಮೂರು ಬಿಟ್ಟು ನಿಂತಿದ್ದಕ್ಕಾಗಿ ಆ ಮೂರು ಕಡೆ ಅವ್ರ ಮನಸ್ಸೇನಾಯ್ತು, ಗುರು, ಲಿಂಗ, ಜಂಗಮ ಈ ಮೂರು ಕಡೆ ಹೋಯ್ತು ನೋಡಿ. ಯಾವಾಗ ಈ ಮಹಾತ್ಮರು ಈ ಗುರು, ಲಿಂಗ, ಜಂಗಮದ ಕಡೆ ಹೋಯ್ತಲ್ಲ, ಅವಾಗ ಅವ್ರು ಏನು ಮಾಡಿದ್ರಪ್ಪ ಅಂತಂದ್ರೆ ಮಹಾತ್ಮರ ಆತರ. ಮಹಾತ್ಮರ ಸಂಚಿತ ಕರ್ಮ, ಆಗಾಮಿ ಕರ್ಮ, ಪ್ರಾರಬ್ಧ ಕರ್ಮ, ಮೂರು ಕರ್ಮ ಅದಾವ. ಸಂಚಿತ ಕರ್ಮ ಮಹಾತ್ಮರು ಎದರಿಂದ ಕಳ್ಕೊತಾರಪ್ಪ ಅಂತಂದ್ರೆ ಜ್ಞಾನದಿಂದ ಕಳ್ಕೊತಾರ. ಆಗಾಮಿ ಕರ್ಮ ಅಹಂಕಾರ ನಾಶ ಐತಪ್ಪ ಅಂದ್ರೆ ಆಗಾಮಿ ಕರ್ಮ ಹೋಗ್ತದೆ. ಆರ ಪ್ರಾರಬ್ಧ ಕರ್ಮ ಭೋಗಿಸೇಬೇಕು ಅಂತ ಹೇಳ್ಯಾರ. ಆದ್ರೆ ಅದು ಎದರಿಂದ ಹೋಗ್ತದಪ್ಪ ಅಂತಂದ್ರೆ ಅವ್ರಿಗೆ ದೇಹದ ಮೇಲೆ ಮೋನೆ ಇರುವುದಿಲ್ಲಪ್ಪ ಅಂದ್ರೆ ಅವ್ರಿಗೆ ಪ್ರಾರಬ್ಧ ದೇಹದ ಮೇಲೆ ಮೋನೆ ಇಲ್ಲ. ಯಾಕಪ್ಪ ಅಂತಂದ್ರೆ ಹ್ಯಾಂಗ ತನು ರುಜಿ ಆಗರವು ಅತಿ ದುಃಖ ಸಾಗರವು ಅನುತಾಪ ಕ್ಲೇಶಾದಿಗಳ ಒತ್ತು ತನು ಮೂಲವಾದರಿಂದ ಕೆಳ ದುಃಖವೆಲ್ಲಕ್ಕೂ ತನುಭಾವಳಿಯೇ ದುಃಖದ ಕೇಡು. ಮೈತ್ರಾದೇವಿಗೆ ಪರಮಾನುಭೂತಿದೊಳಗೆ ಹ್ಯಾಂಗ ಯಾಜ್ಞವಲ್ಕ್ಯರು ಹೇಳಿದ್ರು, ತನುಭಾವಳಿ ದುಃಖದ ಕೇಡು. ಮೈತ್ರಾದೇವಿ ದೇಹದ ಮೇಲಿನ ಮೋಹ ಎಲ್ಲಿವರೆಗೆ ಹೋಗುವುದಿಲ್ಲ ಅಲ್ಲಿವರೆಗೆ ಮಾತ್ರ ನಿನಗೆ ಮೋಕ್ಷ ಆಗ್ಲಕ್ಕ ಸಾಧ್ಯವಿಲ್ಲ ಅಂತೇಳಿ ಹ್ಯಾಂಗ ಪರಮಾನುಭೂತಿದೊಳಗೆ ಹೇಳ್ಯಾರ. ಹಾಗೆ ಮಹಾತ್ಮರು ಜ್ಞಾನಿಗಳು ಈ ದೇಹದ ಮೇಲೆ ಏನು ಇಡುದಿಲ್ಲಪ್ಪ ಅಂದ್ರೆ ಅವ್ರ ಮೋಹ ಇಡುದಿಲ್ಲ. ಅದು ಏನಾಗ್ತದ ಅವಾಗ ಅದು ಏನು ಪ್ರಾರಬ್ಧ ಕರ್ಮ ಅಲ್ಲಿ ತಾನೇ ನಾಶಾಗಿ ಹೋಗ್ತದ ಅಂತ ಹೇಳಿದ್ರು. ಮತ್ತು ಇನ್ನೊಂದು ಉದಾಹರಣೆ ಕೊಟ್ಟು ಹೇಳಿದ್ರಿ ಮಹಾತ್ಮರಿಗೆ. ಮಹಾತ್ಮರು ಹ್ಯಾಂಗಿರ್ತಾರಪ್ಪ ಅಂತಂದ್ರೆ ಮರ, ದೀಪ ಮತ್ತು ಆಕಳ ಮೂರಕ್ಕೆ ಉದಾಹರಣೆ ಕೊಟ್ಟು ನೋಡಿ. ಮರ ಇವತ್ತ ಉದಾಹರಣೆ ಕೊಟ್ಟು ಮರಕ್ಕೆ ಹೋಲಿಸಿದ್ರು ಯಾರಿಗೆ? ಮಹಾತ್ಮರಿಗೆ. ಮರ ಹ್ಯಾಂಗದಪ್ಪ ಅಂತಂದ್ರೆ ಕಲ್ಲು ಹೊಡೆದವನಿಗೆ ಹಣ್ಣು ಕೊಟ್ಟದೆ, ಇವತ್ತು ನೀರು ಬಿಟ್ಟವನಿಗೆ ಹಣ್ಣು ಕೊಟ್ಟದೆ, ಇವತ್ತು ಕಲ್ಲು ಹೊಡೆದು ಇವತ್ತು ಬೇಕಾದಂತ ಕಡ್ದಾನಂದ್ರು ಅವನಿಗೆ ಕಟ್ಟಿಗೆ ಆಗ್ಯದೆ, ಇವತ್ತ ನೀರು ಬಿಟ್ಟು ಅಗತಿ ಮಾಡಿ ಇವತ್ತು ಗೊಬ್ಬರ ಕಟ್ಟದವನಿಗೆ ಅವನಿಗೆ ಕಟ್ಟಿಗೆ ಆಗ್ಯದೆ. ಆದ್ರೆ ಕಲ್ಲು ಹೊಡೆದಾನಂತೇಳಿ ಅದೇನು ಹಣ್ಣ ಕೈ ಕೊಟ್ಟಿಲ್ಲ, ನೀರು ಬಿಟ್ಟಾನಂತೇಳಿ ಅವನಿಗೆ ಅತಿ ರುಚಿಯಾಗಿ ಕೊಟ್ಟಿಲ್ಲ. ಯಾಕೆ? ಮಹಾತ್ಮರ ಬದುಕು ಅವರಲ್ಲಿ ಏನಿರೋದಿಲ್ಲ, ಭೇದ ಇರುವುದಿಲ್ಲ. ಯಾಕೆ? ಮಹಾತ್ಮರು ಯಾವತ್ತಲೂ ಅಭೇದದಿಂದ ಇರ್ತಾರೆ. ಹ್ಯಾಂಗ ಮರಕ್ಕೆ ಏನೇ ಬಂದರು ಇವತ್ತು ಕಲ್ಲು ಹೊಡೆದ್ರು ಹಣ್ಣು ಕೊಟ್ಟದೆ, ನ್ಯಾಳ ಹೊಡೆದ್ರು ಇವತ್ತು ಹಣ್ಣು ಕೊಟ್ಟದೆ. ಹಾಂಗೆ ಮಹಾತ್ಮರ ಬದುಕು ಹ್ಯಾಂಗಿದ್ದಂಗ್ರಿ? ಮರ ಇದ್ದ ಹಾಗೆ. ಮತ್ತು ಇನ್ನೊಂದು ಉದಾಹರಣೆ ಕೊಟ್ಟು ಹೇಳ್ತಾರೆ ನೋಡಿ, ಏನಪ್ಪ ಅಂತಂದ್ರೆ ಮಹಾತ್ಮರ ಬದುಕು ದೀಪ. ದೀಪ ತಾ ಮೈ ಸುಟ್ಕೋತು, ಆ ಇನ್ನೊಬ್ರಿಗೆ ಏನು ಕೊಡ್ತದ್ರಿ?